ನೈಸರ್ಗಿಕ ಬದುಕು ಅಂತ ಒಂದು ಯೂಟ್ಯೂಬ್ ಚಾನಲ್ನ ನೋಡೇ ಇರ್ತೀರ. ನೈಸರ್ಗಿಕ ಬದುಕು ಯೂಟ್ಯೂಬ್ ಚಾನಲ್ನ ನಡೆಸ್ತಾ ಇರೋರು ಈ ಶ್ರೀಹರಿವನದ ಓನರ್. ಅವ್ರ ಹೆಸರು ಕೃಷಿಕ ಕೇಶವ್ ಅಂತ.
ಸತತವಾಗಿ 1.5ರಿಂದ 2 ವರ್ಷ ಹುಡುಕಿದ ನಂತರ ಈ ಜಮೀನು ಸಿಕ್ಕಿದ್ದು ಸರ್ ನನಗೆ. ಸೊ ಅವಾಗಿಂದ ಈ ಶ್ರೀಹರಿವನದ ಜರ್ನಿ ಸ್ಟಾರ್ಟ್ ಆಯಿತು ಸರ್.
ಓಕೆ ಸರ್, ಇದು ಬರೀ ಒಂದು, ಏಕೆಂದರೆ ನಮ್ಮ ಜಮೀನು ನಮ್ಮ ರೈತರಿಗೆ ಏನಾಗುತ್ತೆ ಅಂತಂದರೆ ನಮಗೊಂದು ಪ್ರೊಫೆಷನ್ ಆಗುತ್ತೆ, ಆದ್ರೆ ನಿಮಗೆ ಇದೊಂದು ಪ್ಯಾಷನ್ ಅನ್ನೋ ರೀತಿ ಕಾಣ್ತಾ ಇದೆ ನನಗೆ.
ಖಂಡಿತ ಸರ್. ನಾವೇನು ಕಟ್ ಮಾಡ್ತೀವಿ ಇದೆಲ್ಲ ನಾವು ಪ್ರೂನಿಂಗ್ ಮಾಡಿರೋ ಅಂತ ಎಲ್ಲ ಇಲ್ಲೇ ಬಿಸಾಕ್ತೀವಿ.
ಹ್ಞೂ ಓಕೆ. ಹ್ಞೂ ಹ್ಞೂ
ಮತ್ತೆ ಇಲ್ಲಿ ನೋಡಿ ಗೊಬ್ಬರ ಕೊಟ್ಬಿಟ್ಟು ನಾವು ನೀಟಾಗಿ ಈ ಥರ ಕ್ಲೋಸ್ ಮಾಡಿಬಿಡ್ತೀವಿ ಸರ್, ಹೊದಿಕೆ ಮಾಡ್ಬಿಡ್ತೀವಿ ಸರ್.
ಹೊದಿಕೆ ಮಾಡಿ ಜಸ್ಟ್ 3/4 ಇಂಚ್ ನೀರು.
ಬೋರ್ವೆಲ್ ಪೈಪ್ ಹೊಡೆದೋಗ್ಬಾರ್ದು ಅಂತ ಚಿಕ್ಕದೊಂದು ಡಿವೈಸ್ ಹಾಕಿದ್ದು, ಅದೇನು ಆರೆಂಜ್ ಕಲರ್ ಕಾಣ್ತಾ ಇದೆಲ್ಲ ಅದು ಹಾಫ್ ಬಾಲ್ ವಾಲ್ ಅಂತ ಕರೀತಾರೆ ಸರ್ ಅದನ್ನು.
ಓಕೆ, ಹಾಫ್ ಬಾಲ್ ವಾಲ್.
ನನ್ನ ಬೋರು ಹತ್ತತ್ರ 3 ತಿಂಗಳು ನಿಂತೋಗಿತ್ತು ಸರ್.
ಹ್ಞೂ ಹ್ಞೂ ಅವಾಗ ಹಿಂಗೆ ಮಾಡಿ.
ಅದು ನಾನು ಗಿಡ ಸೆಲೆಕ್ಷನ್ ಮಾಡಿರೋದು ಅದಕ್ಕೊಂದು ಕಾರಣ ಸರ್.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಂಜುನಾಥ್ SGP. ನಾನೀಗ ಮೈಸೂರಿಂದ ಒಂದು 25 ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂಥ ಒಂದು ತೋಟಕ್ಕೆ ಬಂದಿದ್ದೀನಿ. ಆ ತೋಟದ ಹೆಸರು ಶ್ರೀಹರಿವನ ಅಂತ. ನೋಡಿ, ಹೆಸರೇ ಎಷ್ಟು ಚೆನ್ನಾಗಿದೆ, ಶ್ರೀಹರಿವನ. ಇದು ಈ ತೋಟದ ಮಾಲೀಕರು ಯಾರು ಅಂತ ಅಂದರೆ, ಬಹುಶಃ ನೀವೆಲ್ಲ ಈ ಅಗ್ರಿಕಲ್ಚರ್ ಯೂಟ್ಯೂಬ್ ಚಾನಲ್ನ ಹೆಚ್ಚಾಗಿ ನೋಡ್ತಕ್ಕಂಥವ್ರು ನೈಸರ್ಗಿಕ ಬದುಕು ಅಂತ ಒಂದು ಯೂಟ್ಯೂಬ್ ಚಾನಲ್ನ ನೋಡೇ ಇರ್ತೀರ. ನೈಸರ್ಗಿಕ ಬದುಕು ಯೂಟ್ಯೂಬ್ ಚಾನಲ್ನ ನಡೆಸ್ತಾ ಇರೋರು ಈ ಶ್ರೀಹರಿವನದ ಓನರ್. ಅವ್ರ ಹೆಸರು ಕೃಷಿಕ ಕೇಶವ್ ಅಂತ. ಬನ್ನಿ, ಕೃಷಿಕ ಕೇಶವ್ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ,
ಸರ್ ನಮಸ್ಕಾರ.
ಆರಾಮಿದ್ದೀರಾ?
ಫಸ್ಟ್ ಕ್ಲಾಸ್ ಸರ್, ಎಲ್ರಿಗೂ ನಮಸ್ಕಾರ.
ಹಾಂ ಸರ್, ನಿಮ್ಮ ಇಂಟ್ರಡಕ್ಷನ್ ಏನು ಅಂತ ಅವಶ್ಯಕತೆ ಇಲ್ಲ,
ಹಂಗೇನಿಲ್ಲ ಸರ್,
ನೋಡ್ತಿರೋರಿಗೆ ತುಂಬ ಜನಕ್ಕೆ ಅವಶ್ಯಕತೆ ಇಲ್ಲ. ಆದರೂ ಚಿಕ್ಕದಾಗಿ ಒಂದು ಇಂಟ್ರಡಕ್ಷನ್ ಕೊಡಿ, ಹೊಸ್ದಾಗಿ ನೋಡ್ತಿರೋರಿಗೆ ಹೆಲ್ಪ್ ಆಗುತ್ತೆ.
ಖಂಡಿತ ಸರ್, ಶೂರ್ ಸರ್. ನನ್ನ ಹೆಸರು ಕೇಶವ್ ಅಂತ.
ಹ್ಞೂ ಹ್ಞೂ
ಇದು ಒಂದು ಪುಟ್ಟದಾದ ಶ್ರೀಹರಿವನ ಅಂತ ಒಂದು ಜಾಗ. ಇದು ಕೇವಲ 3/4 ಎಕರೆ ಇದೆ. ಖರಾಬೆಲ್ಲ ಸೇರಿ 3/4 ಎಕರೆ 33 ಗುಂಟೆ ಇದೆ. ಇದು ಮೈಸೂರಿಂದ ಸುಮಾರು ರಿಂಗ್ ರೋಡಿಂದ 18 ಕಿಲೋಮೀಟ್ರ್ ಇದೆ. ಮೈಸೂರು ಸಿಟಿಯಿಂದ ಒಂದು 25ರಿಂದ 26 ಕಿಲೋಮೀಟ್ರ್ ಆಗ್ಬೋದು. ಇದು ಬಿಂಡಳ್ಳಿ ಅಂತ ಒಂದು ಗ್ರಾಮ, ಕಾವೇರಿ ನದಿ ದಂಡೆ ಪಕ್ಕದಲ್ಲಿರೋದು. ಅಂದರೆ ಕಾವೇರಿ ಬ್ಯಾಕ್ ವಾಟರ್ ಏನಿದೆಲ್ಲ ಡ್ಯಾಮ್ ಬ್ಯಾಕ್ ಸೈಡ್ ಬರುತ್ತೆ ಇದು.
ಹ್ಞೂ ಹ್ಞೂ
ಸೊ ಇಲ್ಲಿ ಪುಟ್ಟದಾದಂಥ ಒಂದು ಜಾಗ ತಗೊಂಡು ನಾನು ಅಗ್ರಿಕಲ್ಚರ್ಗೆ ಸ್ಟಾರ್ಟ್ ಮಾಡಿದಂಥ ಜಾಗ ಇದು
ಬೇಸಿಕಲಿ ನಿಮ್ಮ ಪ್ರೊಫೆಷನ್ ಏನು ಸರ್?
ಸರ್. ಬೇಸಿಕ್ಲಿ ನಾನು ಬಂದು ಪ್ರೋಗ್ರಾಮ್ ಮ್ಯಾನೇಜರ್ ಅಂತ ವರ್ಕ್ ಮಾಡ್ತೀನಿ ಒಂದು ಎಲೆಕ್ಟ್ರಾನಿಕ್ಸ್ ಕಂಪ್ನಿಯಲ್ಲಿ.
ಓಕೆ
ಸೊ ಹಿಂಗೆ ಮಾಡ್ತಾ ಫಸ್ಟಿಂದನೂ ತುಂಬ ಅಗ್ರಿಕಲ್ಚರ್ ಅಂದರೆ ತುಂಬ ಆಸೆ ಇತ್ತು.
ಓಕೆ.
ಯಾವಾಗ ಅರೌಂಡ್ 2005 2004ಇಂದನೂ.
ಹ್ಞೂ ಹ್ಞೂ
ಸೊ ಹಿಂಗೆ ಸಮಯದ ಅಭಾವ ಮತ್ತೊಂದಷ್ಟು ರೆಸ್ಪಾನ್ಸಿಬಿಲಿಟಿ ಅದೆಲ್ಲ ಇತ್ತು, ಒಂದಷ್ಟು ಫಿನಾನ್ಷಿಯಲ್ ಇಶ್ಯೂಸ್ ಇದ್ದಿದ್ದರಿಂದ ಸೊ ಮಾಡೋಕ್ಕಾಗ್ತಾ ಇರಲಿಲ್ಲ.
ಓಕೆ
ನಮ್ಮದು ಮೂಲತಃ ಊರು ಬಂದು ಕುಣಿಗಲ್ ಹತ್ರ ಅರ್ಕೆರೆ ಅಂತ. ಸೊ ಅಲ್ಲೊಂದು 1.5 ಎಕರೆ ಜಾಗ ಇತ್ತೆ.
ಓಕೆ ಓಕೆ.
ಸೊ ಅಲ್ಲಿ ಇಲ್ಲಿ ಮೈಸೂರಿಂದ ಹೋಗಿ ಮಾಡೋಕ್ಕಾಗ್ತಾಯಿಲ್ಲ, ಇಲ್ಲ ಬೆಂಗಳೂರಿಂದ ಬಂದು ಅವಾಗ ಮಾಡೋಕ್ಕಾಗ್ತಾ ಇರಲಿಲ್ಲ.
ಹಾಂ ಹಾಂ.
ಇವಾಗೆಲ್ಲ 5 ಡೇಸ್ ವರ್ಕಿಂಗು, ನಾವೆಲ್ಲ ವರ್ಕ್ ಮಾಡ್ಬೇಕಾದ್ರೆ 7 ಡೇಸು ವರ್ಕಿಂಗೇ ಇತ್ತು.
ಹ್ಞೂ ಹ್ಞೂ ಓಕೆ.
ಟೈಮ್ ಒಂಥರ ಏನು ಫ್ರೀ ಇರ್ತಾ ಇದ್ದಿದ್ದೆ ತುಂಬ ರೇರು.
ಹ್ಞೂ ಹ್ಞೂ
ಸೊ ಅವಾಗ ಒಂದು ಸ್ವಲ್ಪ ಪ್ರೊಫೆಷ್ನಲ್ ಎಲ್ಲ ಬಿಲ್ಡ್ ಆಗಬೇಕಿತ್ತು. ಸೊ ಆ ಒಂದು ರೀಸನಿಂದ ಏನೋ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ
ಸೊ ಮೈಸೂರಿಗೆ ಶಿಫ್ಟ್ ಆದಮೇಲೆ ಒಂಥರ ಸ್ವರ್ಗಕ್ಕೆ ಬಂದಂಗೆ ಮೈಸೂರು.
ಹ್ಞೂ ಹ್ಞೂ ನಾನು 3 ವರ್ಷ ಮೈಸೂರಲ್ಲೇ ಇದ್ದಿದ್ದು, 5 ವರ್ಷ ಮೈಸೂರು ಕಂಪ್ನಿ ಕೆಲಸ.
ನಿಜವೂ ಒಂದು ಹಾಡಿದೆ, ಸ್ವರ್ಗಕ್ಕೆ ಕಿಚ್ಚೆಚ್ಚು ಅಂತ ನಮ್ಮ ಮೈಸೂರು ಅಂತ.
ಹ್ಞೂ
ನಿಜವಲ್ಲ ಹಂಗೆ ಇದೆ ಸರ್. ಸೊ ಇಲ್ಲಿ ಬಂದಮೇಲೆ ಸೊ ಯಾಕೋ ಇಲ್ಲೇ ಊರ್ ಬೇಕು, ಬೇರೆ ಇಲ್ಲೇ ಇಲ್ಲೇ ಇರೋಣ ಅಂತ ಅನಿಸ್ತು ತುಂಬಾನೇ. ಸರಿ, ಒಂದು ಸೈಟ್ ಗೀಟ್ ತೊಗೊಳೋದು ಬದಲು, ಇಲ್ಲ ಸೈಟ್ ಈ ಪ್ಲಾನ್ ಮಾಡೋಕ್ಕೂ ಮುಂಚೆನೇ ನಾನೇ ಅಂದ್ಕೊಂಡೆ, ಇಲ್ಲಿಂದ ನಮ್ಮ ಊರು ಹೇಳಿದ್ನಲ್ಲ ಕುಣಿಗಲ್ಲು, ಇಲ್ಲಿಂದ ಒಂದು 140 ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ ಹ್ಞೂ
ಸರಿ ಓಡಾಡಿ ಮಾಡೋಣ ಅಂತ ಒಂದು ಥಾಟ್ ಬಂತು. ಹಂಗೆ ಒಂದು 2 ವಾರ ಓಡಾಡಿದೆ. ಸೊ ಆಮೇಲೆ ಅನಿಸ್ತು, ಇಲ್ಲ ಇದು ಸುಮ್ಮನೆ ಹೇಳ್ಬೋದು ಅಷ್ಟೇ, ಏನೋ ಪ್ರಾಕ್ಟಿಕಲಿ ಕಷ್ಟ, ಈಗೆಲ್ಲ ಕೈ ಹಾಕ್ಬಿಟ್ಟು ಆಮೇಲೆ ಒಂಥರ ಬಿಟ್ಟು ಹೋಗ್ಬಾರ್ದು ಇದನ್ನ ಹಂಗೆ ಅಂದ್ಬಿಟ್ಟು ಆವಾಗ ಏನು ಮಾಡಿದೆ, ಓಕೆ ಮೈಸೂರಲ್ಲಿ ಒಂದು ಸೈಟ್ ತೊಗೊಳೋಣ ಅಂತ ಹುಡುಕ್ತಾ ಇದ್ದೆ.
ಪ್ರಾಕ್ಟಿಕಲಿ ಕಷ್ಟ. ಹ್ಞೂ ಹ್ಞೂ
ಆಗ ಒಂದು ಥಾಟ್ ಬಂತು, ಸೈಟ್ ಬದಲು ಯಾಕೆ ಜಮೀನೇ ತೊಗೊಬಾರ್ದು ಅಂತ ಮೈಸೂರು ಸುತ್ತಮುತ್ತ ಎಲ್ಲ ಹತ್ರದಲ್ಲೇ ತೊಗೊಳೋಣ ಅಂತ ಹುಡುಕಿ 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 ಸತತವಾಗಿ 1.5ರಿಂದ 2 ವರ್ಷ ಹುಡುಕಿದ ನಂತರ ಈ ಜಮೀನು ಸಿಕ್ಕಿದ್ದು ಸರ್ ನನಗೆ.
ಹ್ಞೂ ಹ್ಞೂ
ಸೊ ಅವಾಗಿಂದ ಈ ಶ್ರೀಹರಿವನದ ಜರ್ನಿ ಸ್ಟಾರ್ಟ್ ಆಯಿತು ಸರ್.
ಓಕೆ ಸರ್, ಇದು ಬರೀ ಒಂದು ಏಕೆಂದರೆ ನಮ್ಮ ಜಮೀನು ನಮ್ಮ ರೈತರಿಗೆ ಏನಾಗುತ್ತೆ ಅಂತಂದರೆ ನಮಗೊಂದು ಪ್ರೊಫೆಷನ್ ಆಗುತ್ತೆ, ಆದ್ರೆ ನಿಮಗೆ ಇದೊಂದು ಪ್ಯಾಷನ್ ಅನ್ನೋ ರೀತಿ ಕಾಣ್ತಾ ಇದೆ ನನಗೆ.
ಖಂಡಿತ ಸರ್.
<laughs> ಓಕೆ, ನಾನು ಮೈಸೂರಲ್ಲೇ ಒಂದು ಕೆರಿಯರ್ ಸ್ಟಾರ್ಟ್ ಮಾಡಿದ್ದು, ಮೈಸೂರಲ್ಲೇ ಒಂದು 5 ವರ್ಷ ಕಂಪ್ನಿಲಿ ಕೆಲಸ ಮಾಡಿದ್ದು, 3 ವರ್ಷ ಮೈಸೂರಲ್ಲೇ ಇದ್ದೆ, 2 ವರ್ಷ ವರ್ಕ್ ಫ್ರಮ್ ಹೋಮ್.
ಹೌದು ಸರ್. ಓ ಓಕೆ. ಹಾಂ ಹಾಂ,
ಸೊ ಮೈಸೂರು ನನಗೆ ಬಂದು ಇಳಿದ ತಕ್ಷಣ ಒಂಥರ ಏನೋ ಒಂದು ರಿಫ್ರೆಶ್ ಆಗಿರೋ ಫೀಲ್ ಕೊಡ್ತು.
ಹೌದೌದು, ಖಂಡಿತ ಆ ಫೀಲ್ ಇದೆ ಸರ್.
<laughs>
ಮೈಸೂರು ಬೆಂಗಳೂರಿಂದ ಬಂದವ್ರಿಗಂತೂ ಖಂಡಿತ ಇದ್ದೇ ಇರುತ್ತೆ ಆ ಟ್ರಾಫಿಕ್ ಎಲ್ಲ.
ಇಲ್ಲ, ಮೈಸೂರಿಂದ ಹೋಗ್ಬೇಕಾದ್ರೆ ನಾನು ಕಣ್ಣೀರು ಹಾಕೊಂಡು ಹೋಗ್ಬಿಟ್ಟಿದ್ದೀನಿ ಕೆಲಸ ಬಿಟ್ಟು ಹೋಗ್ಬೇಕಾದ್ರೆ ಹಾನೆಸ್ಟ್ಲಿ.
ನೋಡಿ, ಒಂದು ಸೌಂಡ್ ಇಲ್ಲ ಇಲ್ಲಿ.
ಬನ್ನಿ ಸರ್, ನಿಮ್ಮ ತೋಟಕ್ಕೆ ಒಂದು ಜರ್ನಿ ಮಾಡೋಣ.
ಎಸ್ ಸರ್. ಹಾಂ ಸರ್, ಬನ್ನಿ
ಎಂಟ್ರೆನ್ಸೇ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದೀರಲ್ಲ ಸರ್, ಖುಷಿ ಆಗುತ್ತೆ ನೋಡೋದಕ್ಕೆ ಅಲ್ವಾ? ಈ ಮನೆಗೆ ಹಳ್ಳಿಗಳಲ್ಲಿ ಮನೆ ಕಟ್ಕೊತೀವಲ್ಲ ನಾವು, ಈ ಥರ ಮಾಡ್ಕೊತೀವಿ ಆ್ಯಕ್ಚುಲಿ.
ಸರ್. ನನ್ನ ಪಾಲಿಸಿ ಏನಂದರೆ ಸರ್, ಈಗ ನೋಡಿ, ಈಗ ನಾನು ಬರ್ತೀನಿ ಇಲ್ಲಿ, ಇಲ್ಲೆಲ್ಲೋ ರೋಡಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಬರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಯಾರೋ ದಾರಿಲಿ ಹೋಗೋರು ಬರೋರು ಹಾರನ್ ಹೊಡಿಬಾರ್ದು. ಇಲ್ಲಿ ಬರೋದೇ ಒಂದು ನೆಮ್ಮದಿಗೆ, ತೆಗೆಲೇ ಅಂತಾರೆ ಸುಮ್ಮನೆ.
ಹ್ಞೂ ಹ್ಞೂ <laughs> ಅಕ್ಕಪಕ್ಕದವರು ಇದು ಕಮ್ಯುನಿಕೇಷನ್ ಹಾಳಾಗತ್ತೆ.
ಅದರಿಂದ ಏನಾಗುತ್ತೆ ಹೇಳಿ, ಒಂದಷ್ಟು ಕಮ್ಯುನಿಕೇಶನ್ ಹಾಳಾಗುತ್ತೆ. ಯಾಕೆ ನಾವೇ ಇನ್ನೊಬ್ರಿಗೆ ತೊಂದರೆ ಕೊಡದೇ ಇದ್ರೆ ಏನು ಸಮಸ್ಯೆನೇ ಆಗಲ್ವ? ಅದಕ್ಕೆ ಫಸ್ಟ್ ಕೆಲಸ ಮಾಡಿಸಿದೆ ಇದು ಸರ್.
ಹ್ಞೂ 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 ಹ್ಞೂ
ಇದು ಈ ಮನೆ ಹೆಂಗೆ ಮೋಲ್ಡ್ ಹಾಕ್ತಾರಲ್ಲ ಸರ್, ಆ ಥರ ಒಂದು 3 ಅಡಿ ತಗ್ಸಿ ಹಾಕಿರೋದು.
ಹಾಂ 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 ಓಕೆ.
ಯಾಕೆ ಅಂದ್ರೆ ನೋಡಿ, ಅಲ್ಲಿ ನಿಮ್ ಬನ್ನಿ ತೋರಿಸಿ, ಇದು ಮಾಡಕ್ ಕಾರಣನೇ ನೋಡಿ, ಇದು ನಮ್ದು ಸರ್, ಇದು ನಮ್ದು ಮೀಟರ್ ಬೋರ್ಡು, ಅಂದ್ರೆ ಏನು ಬೋರ್ವೆಲ್ ಸ್ಟಾರ್ಟ್ರು ಅದೆಲ್ಲ ಇಡೋ ಅಂಥದ್ದು.
ಹ್ಞೂ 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 ಹಾಂ ಹಾಂ
ಸೊ ಇದೇನಾಯ್ತು, ಇದು ಈ ಹೈಟಲ್ಲಿ ಇತ್ತು.
ಹಾಂ ಹಾಂ
ನಾನು ಇದು ಕೂರಿಸಿದಾಗ ಇದ್ರ ಭಾರಕ್ಕೆ ಅದು ಹಂಗೆ ಒಳಗೋಗ್ಬಿಡ್ತು. ಸೊ ಇನ್ನು ಅಲ್ಲೇ ಏನೋ ಮಾಡಿದ್ರೆ ಗಾಡಿ ಗಿಡಿ ಬಂದ್ರೆ ಮತ್ತೆ ಒಳಗೋಗ್ಬಿಟ್ರೆ
ಓಕೆ ಓಕೆ. ನಾಳೆ ಇನ್ ಕೇಸ್ ಬೋರ್ವೆಲ್ ತಗ್ಸ್ಬೇಕು, ಬೋರ್ ಲಾರಿ ಬಂದರೆ ಏನೋ ಆಗ್ಬಾರ್ದು ಅದು.
ಏನೂ ಆಗ್ಬಾರ್ದು ಅಂತ. ಅಂದ್ರೆ ಏನೇ ಗಾಡಿ ಬಂದ್ರು ಸ್ವಲ್ಪ ಗಟ್ಟಿಗಿರ್ಲಿ, ಯಾಕಂದ್ರೆ ಇಲ್ಲೆಲ್ಲ ಏನೇ ಆದ್ರೂ ಅಟ್ಲೀಸ್ಟ್ ನಮ್ಗೆ ರೋಡಿಂದ ಒಳಗೆ ಬಂದ್ಬಿಡ್ಬೇಕು ಅನ್ನೋ ಒಂದು ರೀಸನ್ಗೆ ಅದನ್ನ ಆ ಥರ ಮಾಡ್ಕೊಂಡೆ ಸರ್.
Okay okay
ಒಳ್ಳೆ ಮೋಲ್ಡ್ ಹಾಕಿ ಮನೆ ಕಟ್ತಾರಲ್ಲ, ಆ ಥರ ಒಂದು 3 ಅಡಿ ತಗ್ಸಿ ದಪ್ಪ ದಪ್ಪ ಜಲ್ಲಿ ಎಲ್ಲ ಹಾಕಿ ಸಿಮೆಂಟ್ ಹಾಕಿ ಒಳ್ಳೆ ಕಾಂಕ್ರೀಟ್ ಸ್ಲ್ಯಾಬ್ ತಟ್ಟದಂಗೆ ತಟ್ಟಿದ್ವಿ, ಕಬ್ಬಣ ಒಂದು ಹಾಕಿಲ್ಲ ಅಷ್ಟೇ. ಸೊ ಆ ಥರ ಹೇಳಿ ಮಾಡ್ಕೊಂಡೆ ಸರ್ ಅದು
okay ಓಕೆ ಸರ್, ಫೈನ್. ತೋಟ ನೋಡ್ತಿದ್ದಂಗೆ ನನಗೆ ತೋಟ ಅನಿಸ್ತಾ ಇಲ್ಲ, ಯಾವುದೋ ರೆಸಾರ್ಟಿಗೆ ಬಂದಂಗೆ ಫೀಲ್ ಆಗ್ತಾಯಿದೆ ಆ್ಯಕ್ಚುಲಿ. ಇತ್ತೀಚೆಗೆ ವಿಲೇಜ್ ಕಾನ್ಸೆಪ್ಟ್ ರೆಸಾರ್ಟ್ಗಳು ಹೆಚ್ಚಿಗೆ ಆಗ್ತಾ ಇದ್ದಾವೆ, ಅದ್ರ ಆ ಥರ ಫೀಲ್ ಕೊಡ್ತಾ ಇದೆ ನನಗೆ ಆ್ಯಕ್ಚುಲಿ.
ಕಾನ್ಸೆಪ್ಟ್. ಹೌದು
ಬನ್ನಿ ಒಂದು ನಿಮ್ಮ ತೋಟನ ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಒಂದು ಕೆಲಸ ಮಾಡೋಣ, ಬೋರ್ವೆಲ್.
ಸರ್. ನಾನು ರೀಸೆಂಟಾಗಿ ಈಗ ಏನಾಯಿತು ಅಂದರೆ, ನಾನು ಸತತವಾಗಿ ಈ ಜಮೀನು ತೊಗೊಂಡಿದ್ದು 2022 ಸೆಪ್ಟೆಂಬರಲ್ಲಿ.
ಹ್ಞೂ ಹ್ಞೂ
ಸೊ ನಾನು ಅಗ್ರಿಕಲ್ಚರ್ ಅಂದರೆ ಈ ಪ್ಲಾಂಟೇಶನು ಎಲ್ಲ ಪ್ರಾಪರಾಗಿ ಸ್ಟಾರ್ಟ್ ಮಾಡಿದ್ದು ಮಾರ್ಚ್ ಏಪ್ರಿಲ್ಗೆ, ಅಂದರೆ ಇನ್ನೊಂದು 2 ತಿಂಗಳಿಗೆ 2 ವರ್ಷ ಆಯಿತು. ಆವಾಗ ನಾನು ಇದಕ್ಕೆ ಗೊಬ್ಬರ ಅಂತ ಕೊಟ್ಟಿದ್ದು.
ಹ್ಞೂ ಹ್ಞೂ
ಗೊಬ್ಬರ ಅಂದರೆ ಏನಿಲ್ಲ, ಎರೆಹುಳು ಗೊಬ್ಬರ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಅದನ್ನು.
ಹ್ಞೂ
ಅದಾದಮೇಲೆ ನಾನು ಇನ್ನೇನು ಕೊಟ್ಟಿರಲಿಲ್ಲ. ಈ ಸತಿ ಮತ್ತೆ ಕೊಡ್ಸೋಣ ಅಂತ, ಮಳೆಗಾಲದಲ್ಲಿ ಕೊಡ್ಸೋಣ ಅಂತ ಪ್ಲಾನ್ ಮಾಡಿದೆ. ಹಿಂಗೆ ಆಫೀಸ್ ಕೆಲಸದ ಪ್ರೆಷರಿಂದ, ಬನ್ನಿ ಸರ್, ಆಫೀಸ್ ಕೆಲಸದ ಪ್ರೆಷರಿಂದ ಸೊ ಏನು ಮಾಡೋಕ್ಕಾಗಲಿಲ್ಲ.
ಹ್ಞೂ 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 ಹ್ಞೂ
ಸೊ ಬಂದು ಅಲ್ಲಿಂದ ಅಲ್ಲಿಗೆ ಮ್ಯಾನೇಜ್ ಆಗ್ತಿತ್ತು. ಸರಿ, ಹಾಗೆ ಒಂದಷ್ಟು ಎರೆಹುಳು ಗೊಬ್ಬರ ತೊಗೊಂಬಂದು ನೋಡಿ ಸರ್, ಈ ಕಾನ್ಸೆಪ್ಟಲ್ಲಿ ನಾನು ಕೊಡೋದು ಸರ್. ಯಾವಾಗಲೂ ನಾವೇನು ಕಟ್ ಮಾಡ್ತೀವಿ, ಇದೆಲ್ಲ ನಾವು ಪ್ರೂನಿಂಗ್ ಮಾಡಿರೋ ಅಂತ ಎಲ್ಲ ಇಲ್ಲೇ ಬಿಸಾಕ್ತೀವಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಮತ್ತು ಇಲ್ಲಿ ನೋಡಿ ಗೊಬ್ಬರ ಕೊಟ್ಬಿಟ್ಟು ನಾವು ನೀಟಾಗಿ ಈ ಥರ ಕ್ಲೋಸ್ ಮಾಡಿಬಿಡ್ತೀವಿ ಸರ್, ಹೊದಿಕೆ ಮಾಡಿಬಿಡ್ತೀವಿ ಪೂರ್ತಿ.
ಹೊದಿಕೆ ಮಾಡಿ. ಹ್ಞೂ ಹ್ಞೂ ಹ್ಞೂ
ನೀವು ನೋಡ್ಬೋದು ಒಂದಷ್ಟು ಇರುವೆ ಇವೆಲ್ಲ ಒಂದು ಥರ ಗೂಡು ಮಾಡುತ್ತೆ.
ಹ್ಞೂ ಹ್ಞೂ
ಇದೇನಾಗುತ್ತೆ ಅಂದರೆ ಇನ್ನೂ ಒಂದಷ್ಟು ಜೈವಿಕ ಜೀವಾಣುಗಳನ್ನ ಇದ್ರೊಳಗೆ ಉಳಿಸುತ್ತೆ, ಬಿಸಿಲಿಗೆ ಎಕ್ಸ್ಪೋಸ್ ಆಗೋದಕ್ಕೆ ಬಿಡೋದಿಲ್ಲ.
ಹ್ಞೂ ಹ್ಞೂ okay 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 okay.
So ಈ ಕೆಲಸನ ನಾವು ಮಾಡ್ಕೊಂಡು ಬರ್ತಾ ಇದ್ದೀನಿ ಸರ್. ಅದಕ್ಕೆ
Especially microbes ಇರಬೇಕು ಅಂತಂದರೆ ಅಲ್ಲಿ ತೇವಾಂಶ ಇರಲೇಬೇಕು.
ಇರಬೇಕು ಅಂತ.
ಹ್ಞೂ ಹ್ಞೂ
ಇನ್ನೊಂದಂದ್ರೆ ನಮ್ಮಲ್ಲಿ ಫಸ್ಟೇ ಇರೋದು ಬರೀ 3/4 ಇಂಚ್ ನೀರು ಸರ್, 3/4 ಇಂಚ್ ನೀರು ಸರ್ ಅಷ್ಟೇ ಇರೋದು ಸರ್ ನೀರು.
3/4 ಇಂಚ್ ನೀರು, ಜಸ್ಟ್ 3/4 ಇಂಚ್ ನೀರು. 3/4 ಇಂಚ್ ನೀರು ಅಂದರೆ ಎಸ್ಪೆಷಲಿ ನಲ್ಲಿಲೆಲ್ಲ ಮನೇಲಿ ಬರುತ್ತಲ್ಲ, ಬಹುಶಃ ಅಷ್ಟೇ ಬರುತ್ತೆ ಅನ್ಸುತ್ತಲ್ವ?
ಅಷ್ಟೇ ಸರ್, ಅಷ್ಟೇ ಇರೋದು ಸರ್ ನೀರು.
ಸ್ವಲ್ಪ ಹೆಚ್ಚು ಬರ್ಬೋದು ಅಷ್ಟೇ, ಅದಕ್ಕಿಂತ.
ಇನ್ನೊಂದು ಚೂರು ಬರ್ಬೋದು ಸರ್, ಯಾಕಂದರೆ ಸ್ಟಾರ್ಟಿಂಗ್ ನಾವು ಆ ಥರ 500 ಅಡಿ ಕೊರ್ಸಿದ್ದೀನಿ. ಸೊ 500 ಫೀಟು ಓಕೆ, ಕರೆಕ್ಟಾಗಿ ಹೇಳ್ಬೇಕಂದ್ರೆ 545 ಫೀಟ್ ಕೊರ್ಸಿದ್ದೀನಿ ನಾನು.
500 ಫೀಟಿಗೆ. ಓಕೆ ಓಕೆ.
ಓಕೆ, ಸೊ ಅದೇನಾಗುತ್ತೆ, 3/4 ಇಂಚ್ ಹೋಗಿ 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 ಒಂದಷ್ಟು ಸ್ಟಾಕ್ ಆಗಿರುತ್ತೆ ಒಂದು ಇವತ್ತಿಂದ ಪೂರ್ತಿ.
ಹ್ಞೂ ಹ್ಞೂ
ಫಸ್ಟ್ ಟೈಮ್ ಬೋರ್ ಆನ್ ಮಾಡಿದಾಗ 1 ಇಂಚು 1.25 ಇಂಚ್ ಬರುತ್ತೆ ಒಂದು 10 ಮಿನಿಟ್ಸ್.
ಹ್ಞೂ ಹ್ಞೂ
ಅದಾದಮೇಲೆ ಮತ್ತೆ 3/4 ಇಂಚಿಗೆ ಚೇಂಜ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಇನ್ ಕೇಸ್ ನಾನು 3/4 ಇಂಚ್ ಅಂದ್ಬಿಟ್ಟು 1 ಇಂಚ್ದು ಪೈಪ್ ಹಾಕಿದ್ರೆ ಪೈಪೆಲ್ಲ ಹೊಡೆದೋಗುತ್ತೆ, ಯಾಕಂದರೆ ಸ್ಟಾರ್ಟಿಂಗ್ ಪ್ರೆಷರ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ನಾನು 2 ಇಂಚೆ ಪೈಪ್ ಹಾಕ್ಬಿಟ್ಟು ಎಲ್ಲ ಕಡೆ ಡ್ರಿಪ್ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಸೊ ಎಷ್ಟು ಪ್ರೆಷರ್ ಬರುತ್ತೋ ಅಷ್ಟಕ್ಕೆ ಮಾತ್ರ ನೀರು ಹೋಗೋ ಥರ ಮಾಡಿದ್ದೀನಿ. ಇದು ನಾನು ಪ್ರಾಪರ್ ಇಸ್ರೇಲ್ ಟೆಕ್ನಾಲಜಿ ಉಪಯೋಗಿಸಿದ್ದೀನಿ ಸರ್ ಇದರಲ್ಲಿ, ಬೋರ್ವೆಲ್ಲಲ್ಲಿ.
ಇದರಲ್ಲಿ ಬೋರ್ವೆಲ್ಲಲ್ಲಿ.
ಹೌದು ಸರ್. ಹಾಂ ಖಂಡಿತ sir, ಹಾಂ ಖಂಡಿತ ಸರ್.
ಹಾಂ, then can you explain?
ಸರ್ ಎಲ್ಲರೂ ಕೆಲವ್ರು ಏನು ಮಾಡ್ತಾರೆ ಅಂದ್ರೆ ಸರ್ ಮೇಜರ್ ಏನಂದ್ರೆ ನನ್ನ ಹತ್ರ ಇರೋದೇ ನೀರು ಸರ್, ನನ್ನ ಹತ್ರ ಇರೋದೇ ನೀರು ತುಂಬ ಕಮ್ಮಿ.
ಹ್ಞೂ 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 ಓಕೆ
ಸೊ ನೀರು ವೇಸ್ಟ್ ಆಗಬಾರ್ದು ಎಲ್ಲೋ. ಅದಕ್ಕೆ ನೋಡಿ ನಮ್ಮದು ಬೋರ್ವೆಲ್ ಕೆಲವೊಂದು ಆಫ್ ಮಾಡಿದಾಗ ತುಂಬ ಬರೋ ನೀರನ್ನ ಇಲ್ಲಿ ಸ್ಟಾಕ್ ಮಾಡ್ಕೊತೀವಿ ನಾವು.
okay. ವಾವ್.
ಸೊ ಇದೇನಾಗುತ್ತೆ ಅಂದರೆ ನಾನು ಅಲ್ಲೊಂದು ಬೋರ್ವೆಲ್ ಪೈಪ್ ಹೊಡೆದೋಗ್ಬಾರ್ದು ಅಂತ ಚಿಕ್ಕದೊಂದು ಡಿವೈಸ್ ಹಾಕಿದ್ದೀನಿ. ಅದೇನು ಆರೆಂಜ್ ಕಲರ್ ಕಾಣ್ತಾ ಇದೆಯಲ್ಲ ಅದು ಹಾಫ್ ಬಾಲ್ ವಾಲ್ ಅಂತ ಕರೀತಾರೆ ಸರ್ ಅದನ್ನು.
Okay. Half ball valve.
ಹಾಂ, So ಅದೇನು ಮಾಡುತ್ತೆ ಅಂದ್ರೆ ನಿಮ್ಮ ಬೋರ್ವೆಲ್ ಆಫ್ ಆಗಿದ ತಕ್ಷಣ ಅದ್ರ ಒಂದು ಬಾಲ್ ವಾಲ್ ಕೆಳಗಡೆ ಹೋಗುತ್ತೆ.
Okay. ಹಾಂ ಹಾಂ.
ಸೊ ಪೈಪಲ್ಲಿರುವಂಥ ವಾಟ್ರ್ ಎಲ್ಲ ವಾಪಸ್ಸು ಮತ್ತೆ ನಿಮ್ಮ ಬೋರ್ಗೆ ಹೋಗಿ ಒಂದು ಪ್ರೆಷರ್ ಕ್ರಿಯೇಟ್ ಮಾಡುತ್ತೆ. ಅಂದರೆ ಹೆಂಗೆ ನಾವು ಉಫ್ ಅಂತ ಊದ್ತೀವಿ, ನಿಲ್ಸಿದ ತಕ್ಷಣ ವಾಪಸ್ ಹೆಂಗೆ ಬರುತ್ತಲ್ಲ ಸರ್ ನೀರು, ಅದೇ ಥರ ಹೋಗುತ್ತೆ. ಇಲ್ಲಿ ಇವೊಂದು ನಾವು ಒಂದು ನಾನ್ ರಿಟರ್ನಬಲ್ ವಾಲ್ ಹಾಕಿದ್ರು ಕೂಡ ಅದು ಪ್ರೆಷರ್, ಸಕ್ಕಿಂಗ್ ಪ್ರೆಷರ್ ಇದ್ದೇ ಇರುತ್ತೆ.
ಹ್ಞೂ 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 ಹೌದು
ಓಕೆ, ಅವಾಗ ಏನಾಗುತ್ತೆ, ನಮ್ಮ ಪೈಪ್ ಎಲ್ಲ ಒಂಥರ ಚಪ್ಪೆ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನೀವು ನೋಡಿದ್ರೆ PVC pipe ಒಂಥರ ಚಪ್ಪೆ ಆಗಿಬಿಡುತ್ತೆ.
ಹೌದೌದು, ಸ್ವಲ್ಪ ಶ್ರಿಂಕ್ ಆಗಿ ಸ್ಟಾರ್ಟ್ ಆಗಿದೆ.
ಇದು ಬರೀ 110 ರೂಪಾಯಿ ಸರ್, ಅದು 110ರಿಂದ 120 ರೂಪಾಯಿ.
ಓಕೆ ಓಕೆ ಓಕೆ.
ಅದು ಆ ಕೆಲಸ ಆಗಕ್ಕೆ ಬಿಡಲ್ಲ ಅದು
ಇದು ಆರೆಂಜ್ ಕಲರ್.
ಆರೆಂಜ್ ಕಲರ್ದು.
ಇದು ನಾರ್ಮಲ್ ಈ ಪೈಪ್ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ.
ಹಾಂ, ಎಲ್ಲ ಕಡೆ ಸಿಕ್ಕುತ್ತೆ ಸರ್. ಇದನ್ನ ಯಾಕೆ ಈ ಡ್ರಿಪ್ ಮಾಡೋರಾಗ್ಲಿ ಅಥವಾ ಈ ಅಂಗಡಿಗಳವರಾಗ್ಲಿ ಯಾಕೆ ಇದನ್ನ ಹೇಳ್ತಿಲ್ಲ ರೈತರಿಗೆ ಗೊತ್ತಿಲ್ಲ ಸರ್. ಕೇವಲ 110 ರೂಪಾಯಿಂದ 120 ರೂಪಾಯಿ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಹಾಕಿದಾಗ 95 ರೂಪಾಯಿ ಅದು. ಈಗ ರೀಸೆಂಟಾಗಿ ಯಾರೋ ಹೇಳಿದ್ರು ಸರ್ ಈಗ 110 ಆಗಿದೆ ಅಂತ.
<laughs>
ಸೊ ಅದ್ರ ಪ್ರೈಸ್ ಅದು ಅಷ್ಟೇ ಸರ್, ಅದ್ರ ಬೆಲೆ. ಅದ್ರಲ್ಲಿ ಏನಿಲ್ಲ, ಒಂದು ಬಾಲ್ ಫ್ಲೋಟ್ ಆಗುತ್ತೆ, ವಾಟರ್ ಬಂದ ತಕ್ಷಣ ಮೇಲ್ ಬಾಲ್ ಹಿಂಗೆ ಹೋಗುತ್ತೆ, ಮೇಲ್ಗಡೆ ಕಚ್ಕೊಂಡಿರುತ್ತೆ ಬಾಲು.
ಓಕೆ. ಹ್ಞೂ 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 ಹ್ಞೂ
ಬೋರ್ ಆಫ್ ಮಾಡಿದ ತಕ್ಷಣ ಆಫ್ ಆಗುತ್ತೆ, ಇದ್ರ ಏರ್ ಸಮೇತ ಮತ್ತೆ ನೀರು ಆಚೆ ಬಂದ್ಬಿಡುತ್ತೆ. ಸೊ ಏನು ಪೈಪಲ್ಲಿ ಇರುತ್ತೆ ನೀರು, ರಿಟರ್ನ್ ಹೋಗೋ ನೀರೆಲ್ಲ ಇಲ್ಲಿ ಬರುತ್ತೆ.
ಓಕೆ.
ಆಗ ಏನಾಗುತ್ತೆ, ವ್ಯಾಕ್ಯೂಮ್ ಕ್ರಿಯೇಟ್ ಆಗೋದನ್ನ ಕಮ್ಮಿ ಆಗುತ್ತೆ. ಏರ್ ಔಟ್ ಆಗಿದ ತಕ್ಷಣ ಏನಾಗುತ್ತೆ ಅಂದ್ರೆ ನಮಗೆ ಪೈಪು ಶಿಂಕ್ ಆಗಲ್ಲ, ನೋಡ್ಕೊಳುತ್ತೆ.
ಹ್ಞೂ ಹ್ಞೂ ಪೈಪ್ ಹಾಳಾಗ್ದೇನೋ ನೋಡ್ಕೊಬೋದು.
ಎಷ್ಟೇಳಿ ಬರೀ 110 ರೂಪಾಯಿ.
10 ರೂಪಾಯಿ.
ಇದನ್ನ ಯಾಕೆ ರೈತರಿಗೆ ಹೇಳ್ತಾ ಇಲ್ಲ ಜನಗಳು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ ಸರ್.
ಹ್ಞೂ
ಇದೆಲ್ಲ ಹಿಂಗೆ ನಾನು ಇಸ್ರೇಲ್ ಟೆಕ್ನಾಲಜಿ ಹುಡುಕ್ಬೇಕಾದ್ರೆ ಗೊತ್ತಾಗಿದೆ ಸರ್.
ಎಲ್ಲ ಯೂಟ್ಯೂಬ್ ರಿಸರ್ಚ್ ಅನ್ಸುತ್ತಲ್ಲ ಇದು?
ಇಲ್ಲ ಸರ್, ಯೂಟ್ಯೂಬ್ ರಿಸರ್ಚು ಒಂದಷ್ಟು ತೋಟಗಳಿಗೆ ಹೋಗಿದ್ದೀನಿ, ನನ್ನ ಕಮ್ಮಿ ಪರ್ಸ್ನಲಾಗಿ ವಿಸಿಟ್ ಮಾಡಿದ್ದೀನಿ, ಒಂದಷ್ಟು ಈ ನೆಟಾಫಿಲಿಮ್ ಕಂಪ್ನಿಯವ್ರ ಹತ್ರ ಎಲ್ಲ ಮಾತಾಡಿದ್ದೀನಿ.
ಓಕೆ, ಪರ್ಸ್ನಲಾಗಿ ವಿಸಿಟ್ ಮಾಡಿದ್ದೀರಾ? ಓಕೆ. ಹಾಂ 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 ಮೆಟಾಫಿನ್
ಸೊ ಏನೇನೆಲ್ಲ ಯೂಸ್ ಮಾಡ್ಬೋದು ಅಂತ. ಆ್ಯಕ್ಚುಲಿ ಬೋರ್ ಕೊರ್ಸಿದ ದಿನ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದ್ದೆ ಸರ್ ನಾನು. ಹಾಂ
ಆಗತ್ತೆ ಸರ್, ಅದು ಖಂಡಿತ. ನೀವು ಹೇಳಿದ್ದು ನೆನ್ಸ್ಕೊಂಡ್ರೆ ಲಿಟ್ರಲಿ ಬೋರ್ವೆಲ್ದು ಏನಂತಂದರೆ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸು.
ಹಾಂ
ಒಂದು ನಮ್ಮ ಪರ್ಸ್ನಲಲ್ಲಿ ನಾವು 3 ಬೋರ್ವೆಲ್ ಕೊರ್ಸಿದ್ವಿ.
ಓಕೆ.
ನಮ್ಮ ಫಾದರ್ ಒಂದು ಕೊರ್ಸಿದ್ರು.
ಹಾಂ
ಎಷ್ಟು ಇಂಚ್ ಅಂದರೆ ನೀರೇ ಬಿದ್ದಿಲ್ಲ ಬೋರ್.
ಅಯ್ಯಪ್ಪ.
ಆವತ್ತು my salary was around 17,000, 30,000 ಬೋರ್ವೆಲ್ಲಿ ಖರ್ಚಾಗಿತ್ತು.
ಹ್ಞೂ ಹಾಂ
ಸೊ ಇದೆಲ್ಲ ಎಕ್ಸ್ಪೀರಿಯನ್ಸ್ ಹೆಂಗಾಯ್ತು ಅಂತಂದರೆ ನೀರು ಬೀಳಲಿಲ್ಲ. ಅದ್ರಲ್ಲಿ ನಾವು ಮಾರನೇ ದಿನ ಬಸಿ ನೀರು ಬಂತು, ಅದ್ರಲ್ಲಿ ತೋಟ ಕಾಪಾಡ್ಕೊಂಡ್ರು ನಮ್ಮ ಫಾದರ್. ಆಮೇಲೆ ಇನ್ನೊಂದು ಬೋರ್ವೆಲ್ ಓಡಿಸ್ದೆ, ಅದು ಒಂದು ಹನಿ ನೀರು ಬೀಳಲಿಲ್ಲ.
ಹ್ಞೂ
ನಾನು ರೆಡಿ.
ಅಯ್ಯಪ್ಪ. ಹಾಂ
30,000 ರೂಪಾಯಿ ಮತ್ತೆ ಹೋಯ್ತು. ಮತ್ತೆ ತಲೆ ಕೆಟ್ಟು 13 ತಿಂಗಳು ಕಂಟಿನ್ಯೂಸ್ ನೈಟ್ ಶಿಫ್ಟ್ ವರ್ಕ್ ಮಾಡಿ, ನೈಟ್ ಶಿಫ್ಟ್ ಮಾಡಿದ್ರೆ ಎಕ್ಸ್ಟ್ರಾ 5,000 ರೂಪಾಯಿ ಅಲವೆನ್ಸ್ ಬರುತ್ತೆ ಅಂತ ಹೇಳಿ 13 ತಿಂಗಳು ಕಂಟಿನ್ಯೂಸ್ ನೈಟ್ ಶಿಫ್ಟ್, 9 ಗಂಟೆಯಿಂದ ರಾತ್ರಿ ಬೆಳಗ್ಗೆ 6 ಗಂಟೆ ತನಕ ಕಂಟಿನ್ಯೂಸ್ ಇದು ಮಾಡಿ ಮತ್ತೊಂದು ಬೋರ್ವೆಲ್ ದೇವ್ರು ಅವಾಗ ಕಂಡ್ಬಿಟ್ಟ.
ಹಾಂ
580 ಅಡಿ ಬೋರು 3 ಇಂಚ್ ನೀರು ಕೊಡ್ತು.
ಸೂಪರ್. ಒಂದೊಂದು ಬೋರ್ಗೂ ಒಂದೊಂದು inch ಲೆಕ್ಕ ಅಂತ.
ಸೊ this is the, ಅಲ್ಲ ಅದು ಎಕ್ಸ್ಪೀರಿಯನ್ಸ್ ಇದು. ಅದು ಹೆಂಗ ಅದು ಅನುಭವಿಸೋರಿಗೆ ಮಾತ್ರ ಗೊತ್ತು, ಆ ಖುಷಿನೂ ಅನುಭವಿಸೋರಿಗೆ ಗೊತ್ತು, ನೋವು ಅನುಭವಿಸೋರಿಗೆ ಮಾತ್ರ ಗೊತ್ತದು.
ಅವತ್ತು ಆ್ಯಕ್ಚುಲಿ ಇಲ್ಲೊಬ್ರು ಆಚಾರ್ಯ ಇದ್ದಾರೆ ಸರ್, ಅವ್ರನ್ನ ಇವತ್ತಿಗೂ ನೆನ್ಸ್ಕೊಬೇಕು. ಅವ್ರು ಬಂದು ನನ್ಗೆ ಹೇಳಿದ ಒಂದೇ ಮಾತು, ಇಲ್ಲೆಲ್ಲ ಸ್ವಲ್ಪ ಐನೂರಪ್ಪ ಅಂತ ಕರೀತಾರೆ ನಮ್ಮನ್ನ.
ಹ್ಞೂ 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 ಗೊತ್ತು. ಹ್ಞೂ
ನಾವು ಅಂದ್ರೆ ನಾವು ದೇವಸ್ಥಾನ ಪೂಜೆ ಮಾಡೋರು, ಸೊ ಇಲ್ಲಿರೋರು ಕೆಲವರು ಹಳುಬ್ರು ಆ ಥರ ಕರೀತಾರೆ.
ಓಕೆ.
ಅವ್ರು ಬಂದು ಹೇಳಿದ ಇದೇ ಒಂದು ಮಾತು, ಐನೂರಪ್ಪ ನಿಜ ಪುಣ್ಯವಂತ ನೀನು, ಈ ಜಮೀನಲ್ಲಿ ಹತ್ತತ್ರ 14ರಿಂದ 15 ಬೋರ್ ಹಾಕಿದ್ದಾರೆ, ಒಬ್ರಿಗೂ ನೀರು ಸಿಕ್ಕಿಲ್ಲ, ನಿನ್ಗೆ ಇಷ್ಟು ಸಿಕ್ಕಿದೆ ಅಂದ್ರೆ ಯಾವುದೋ ಜನ್ಮದ ಪುಣ್ಯ ಇದು ಅಂತ ಅಂದರು.
ಹ್ಞೂ ಹ್ಞೂ ಹ್ಞೂ
ಸೊ ಅವತ್ತು ಆಮೇಲೆ ನನಗೆ ನಾನು ಸಮಾಧಾನ ಮಾಡಿಕೊಂಡು, ಸರಿ ಯಾರಿಗೂ ಸಿಗದೆ ಇಲ್ದೆ ನೀರು ನಮಗೆ ಸಿಕ್ಕಿದೆ, ಸರಿ ಏನಾದ್ರು ಮಾಡಿ ಅಗ್ರಿಕಲ್ಚರ್ ಮಾಡಲೇಬೇಕು, ಬಿಡಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇವೆಲ್ಲ ಹುಡುಕಾಟಗಳು ಸ್ಟಾರ್ಟ್ ಆಯಿತು ಸರ್.
ಹ್ಞೂ ಹ್ಞೂ
ಇದೆಲ್ಲ ನಾನು ಹಾಕ್ಬೇಕಾದ್ರೆ ಈ ಊರಲ್ಲೆಲ್ಲ ಏನು ಹೇಳೋರು ಅಂದರೆ, ದುಡ್ಡಿದ್ರೆ ನಮಗೆ ಕೊಡ್ರಿ, ಯಾಕ್ರಿ ಹಿಂಗೆಲ್ಲ ಪೈಪ್ಗೆ ಹಾಕಿ ಹಾಳು ಮಾಡ್ತೀರಾ ದುಡ್ಡು, ಅಂತ ಎಲ್ಲ ತುಂಬ ಜನ ಹೇಳಿದಾರೆ. ಇನ್ನು ಕೆಲವರು ನಮ್ಮ ಕ್ಯಾಮ್ರಾದಲ್ಲಿ ಕೇಳಿಸ್ಕೊಂಡಿದ್ದೀನಿ, ಯಾವುದೋ ತಿಕ್ಲ ಇವ್ನು ತೊಗೊಂಬಂದು ದುಡ್ಡು ಹಾಕ್ತಾ ಇದ್ದಾನೆ ಅಂತೆಲ್ಲ ಮಾತಾಡಿದಾರೆ.
ಹ್ಞೂ ಹ್ಞೂ
ಬಟ್ ಇವತ್ತು ನನಗೆ ಒಂಥರ ಖುಷಿ ಆಗುತ್ತೆ ಸರ್ ಆನೆಸ್ಟ್ಲಿ.
ಹ್ಞೂ
ಯಾಕೆಂದರೆ ಇದ್ದಂಥ 3/4 ಇಂಚ್ ನೀರಲ್ಲಿ ನೀವು ನೋಡ್ಬೋದು ಫುಲ್ ಇವತ್ತಿಗೂ ಎಷ್ಟು ಹಚ್ಚ ಹಸ್ರಾಗಿದೆ. ಪ್ಲಸ್ ಇನ್ನೊಂದು ಸ್ಯಾಡ್ ಪಾರ್ಟ್ ಏನಂದರೆ, ನಮಗೆ ಈ ಬೇಸಿಗೆ ಅಲ್ಲ, ಕಳೆದ ಬೇಸಿಗೆಯಲ್ಲಿ ನನ್ನ ಬೋರು ಹತ್ತತ್ರ 3 ತಿಂಗಳು ನಿಂತೋಗಿತ್ತು ಸರ್.
ಹ್ಞೂ ಹ್ಞೂ ಅವಾಗ ಹಿಂಗೆ ಮಾಡಿ
ಅದು ನಾನು ಗಿಡ ಸೆಲೆಕ್ಷನ್ ಮಾಡಿರೋದು ಅದಕ್ಕೊಂದು ಕಾರಣ ಸರ್. ನೀವು ನೋಡ್ಬೋದು ಯಾವುದೂ ಕೂಡ ನಮ್ಮ ತೋಟದಲ್ಲಿ ನೀರು ಹೆಚ್ಚಾಗಿ ತಗೊಳ್ಳೋವಂಥ ಗಿಡಗಳಿಲ್ಲ, ಎಕ್ಸೆಪ್ಟ್ ಬಾಳೆ ಒಂದು ಬಿಟ್ಟು.
ಓಕೆ
ಇನ್ನು ಮಿಕ್ಕಿದ್ದು ಯಾವುದೂ ಕೂಡ ಜಾಸ್ತಿ ನೀರು ನೀವು ಡೈಲಿ ಕೊಡಲೇಬೇಕು ಅನ್ನೋ ಗಿಡಗಳು ನಾನು ಯಾವುದೂ ಹಾಕೇ ಇಲ್ಲ ಸರ್.
ಓಕೆ
ಪಪಾಯ ಒಂದು ಹಾಕಿದ್ದೆ, ಅದು ಲೆಸನ್ ಲರ್ನ್ಟು. ಈಗ ಏನು ಮಾಡಿದ್ದೀನಿ, ಅದ್ರ ಬದಲು ಡ್ರ್ಯಾಗನ್ಗೆ ನಾನು ಚೇಂಜ್ ಆಗ್ತಾ ಇದ್ದೀನಿ. ಪಪಾಯ ಮುಗೀತು ನಮ್ಮದು ನೋಡಿ, ಹಿಂಗಾಗೋಯ್ತು ಮಳೆ ನೀರು ಇಲ್ದಿರಾ.
ಓಕೆ
ನೋಡ್ಬೋದು ನೀವು ಇಲ್ಲೇ.
ಓಕೆ. ಈ ಥರ ಆಗುತ್ತೆ ನೀರಿಲ್ಲ ಅಂದರೆ.
ಹಾಂ, ಈ ಥರ ನನ್ನ ಚಾನಲ್ ಇದೆಲ್ಲ ತೋರಿಸಿದ್ದೀನಿ ಸರ್ ನಾನು.
ಓಕೆ.
ನೀರೇ ಇಲ್ದಿರಾ ನೋಡಿ ಹಿಂಗಾಗೋಗಿತ್ತು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಯಾವಾಗ ಮೇಲ್ಗಡೆ ಕುಡಿ ಒಣಗುತ್ತೆ ಮುಗೀತು ಸರ್.
ಹ್ಞೂ ಹ್ಞೂ
ಪಪಾಯ ಸುಮ್ಮನೆ ಜನ ಹೇಳ್ತಾರೆ ನೀರು ಕಮ್ಮಿ ಬೇಕು ಅಂತ, ಬಟ್ ನೀರು ಬೇಕೇ ಬೇಕು, ಕಮ್ಮಿ ಬೇಕು, ನೀರು ಬೇಕೇ ಬೇಕು.
ಅದು ಆ್ಯಕ್ಚುಲಿ ಹೆಂಗೆ ಅಂದ್ರೆ ಪಪಾಯ ಮತ್ತು ಬಾಳೆ ಇವೆಲ್ಲ ಟೊಳ್ಳು ಗಿಡಗಳು, ಅದಕ್ಕೆ ಏನು ಶಕ್ತಿ ಇಲ್ಲ.
ಹೌದು,
ನೀರಿದ್ದರೆ ಶಕ್ತಿ ಸಿಗುತ್ತೆ ಅದಕ್ಕೆ, ಇಲ್ಲ ಅಂದರೆ ಇಲ್ಲ.
ಶಕ್ತಿ ಇಲ್ಲ ಅಂದರೆ ಇಲ್ಲ. ಹೌದು ಹೌದು.
ಸರ್ ಬನ್ನಿ, ಬೋರ್ವೆಲ್ ಬಗ್ಗೆ ಸ್ವಲ್ಪ ನೀಟಾಗಿ.